ಹಾಯ್, ಹಲೋ, ನಮಸ್ತೆ, welcome to video. ನಾನು ನಿಮ್ಮ Nandini Gowda Malnad. ತುಂಬ ದಿನದ ಮೇಲೆ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಾನಿವಾಗ ಎಲ್ಲಿ ಹೊರಟಿದ್ದೀನಿ ಅಂದರೆ ಕೊಪ್ಪದಿಂದ ತೀರ್ಥಹಳ್ಳಿಗೆ ಹೋಗ್ತಾ ಇದ್ದೀನಿ. ನಮ್ಮ ತಂದೆ ಬಂದಿದ್ರು ಅಂತ ಹಿಂದೆ ನಾನು ನಿಮಗೆಲ್ಲ ತಿಳಿಸಿಕೊಂಡಿದ್ದೀನಿ. ಒಂದು ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ನಮ್ಮ ತಂದೆನ ಕರ್ಕೊಂಡು ನಾನು ನಮ್ಮ ಮನೆಯವರು ತೀರ್ಥಹಳ್ಳಿಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಮಳೆನೂ ಇದೆ, ಅಲ್ಲಲ್ಲಿ ಬಿಸಿಲು ಸಹ ಇದೆ. ನಾನು ಈ ವಿಡಿಯೋ ಮಾಡುವಾಗ ಇವಾಗ ಇಲ್ಲಿ ತುಂಬಾ ಮಳೆ ಇದೆ. ನೋಡಿ ಎಷ್ಟು ಹಚ್ಚ ಹಸಿರಾಗಿ ಕೂಡಿದೆ ಅಂತ. ತೀರ್ಥಹಳ್ಳಿ ಅಂದರೆ ನಮಗೆ ನೆನಪಾಗೋದು ನಿಮಗೆಲ್ಲ ಗೊತ್ತಿರ್ಬೋದು, ರಾಷ್ಟ್ರಕವಿ ಕುವೆಂಪು ಅವರ ಹುಟ್ಟೂರು. ಯಾರಿಗೆ ಗೊತ್ತಿಲ್ಲ ಹೇಳಿ? ಕುವೆಂಪು ಸಹ ಯಾರಿಗೂ ಗೊತ್ತಿಲ್ವ ಹೇಳಿ? ಎಲ್ಲರಿಗೂ ಗೊತ್ತಿರುತ್ತೆ. ತೀರ್ಥಹಳ್ಳಿ ಅಂದ ತಕ್ಷಣ ನೆನಪಾಗದೆ ಅವರು. ತೀರ್ಥಹಳ್ಳಿಯ ಬಗ್ಗೆ ಅವರು ತುಂಬ ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ. ಹಾಗೆ ಇಲ್ಲಿ ತುಂಗಾ ನದಿ ಸಹ ಹರಿಯುತ್ತೆ. ಅಲ್ಲಿ ತುಂಬ ಸುಂದರವಾದ ಸೇತುವೆನ ಕಟ್ಟಿದ್ದಾರೆ ನೋಡಿ, ಇದೆ. ಅದೆಲ್ಲ ತುಂಬ ಚೆನ್ನಾಗಿ ಅವರು ಹೇಳಿರ್ತಾರೆ. ನದಿ ತುಂಬಿ ಹರಿತಾ ಇದೆ. ಅಲ್ಲಿ ತುಂಬ ಗಾಳಿ ಬೀಸ್ತಾ ಇತ್ತು, ಹಾಗಾಗಿ ಸ್ವಲ್ಪ ನನಗೆ ವಿಡಿಯೋನ ಕ್ಲಿಯರಾಗಿ ಹಿಡಿಯೋದಕ್ಕೆ ಆಗಲಿಲ್ಲ. ನಾವು ಅಲ್ಲಿಂದ ಮುಂದೆ ಹೋಗ್ತಾ ಇದ್ದೀವಿ. ಮಲೆನಾಡು ಯಾವ ರೀತಿ ಕಾಣುತ್ತೆ ನೋಡಿ, ಮೋಡ ಇದ್ದಾಗ, ಮಳೆ ಬಂದಾಗ. ಇವಾಗ ಸಿಟಿಯಲ್ಲಿರುವವರಿಗೆ ಮಲೆನಾಡಂದರೆ ತುಂಬಾ ಖುಷಿ ಅನಿಸುತ್ತೆ. ನಮಗೆ ಮಳೆ ಬಂದರೆ ಅಯ್ಯೋ ಯಾಕೆ ಬಂತು ಇಷ್ಟು ಹಿಂಸೆ ಅಂತ ಹೇಳ್ತೀವಿ. ಆದರೂ ನೋಡೋದಕ್ಕೆ ವಾತಾವರಣ ಎಲ್ಲ ಹಚ್ಚ ಹಸಿರಿಂದ ಕೂಡಿರುತ್ತೆ. ಹಾಗೆ ಇನ್ನೊಂದು ಏನು ಹೇಳಬೇಕಪ್ಪ ಅಂದರೆ, ಕುವೆಂಪು ಅವರ ಹುಟ್ಟೂರು ನಿಮಗೆಲ್ಲ ಗೊತ್ತಿದೆ, ಕುಪ್ಪಳ್ಳಿ. ಅಲ್ಲೂ ಸಹ ತುಂಬಾ ಚೆನ್ನಾಗಿದೆ. ತುಂಬ ಜನ ನೋಡೋದಕ್ಕೆ ಅಂತ ಪ್ರವಾಸಿಗರು ಬರ್ತಾ ಇರ್ತಾರೆ. ನೋಡೋದಕ್ಕೆ ಅಂತೂ ತುಂಬಾ ಖುಷಿಯಾಗುತ್ತೆ. ಹಾಗೆ ಇಲ್ಲಿ ನಿಮಗೆಲ್ಲ ಗೊತ್ತಿದೆ, ಒಂದು ದೊಡ್ಡ ಬಂಡೆ ಇದೆ. ತೀರ್ಥಹಳ್ಳಿಯ ಕಲ್ಲು ಅಂದ್ರೇ ತುಂಬಾ ಫೇಮಸ್ಸು. ಆ ಬಂಡೆಗಳನ್ನು ಒಡೆದು ನೋಡಿ ಇಲ್ಲಿ ಕಲ್ಲುಗಳೆಲ್ಲ ನೋಡಿ ಇಲ್ಲಿ ಇಟ್ಟಿದ್ದಾರೆ ಸೇಲ್ ಮಾಡೋದಕ್ಕೆ. ಯಾರಾದರೂ ತಗೊಳ್ಳೋರಿದ್ರೆ ಅಲ್ಲಿ ಎಲ್ಲ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಅಲ್ಲಿ ನಂಬರ್ಗಳು ಸಹ ಹಾಕಿರ್ತಾರೆ. ನೋಡಿ, ನನ್ನ ಹಿಂದೆ ಕಾಣಿಸ್ತಾ ಇದೆಯಲ್ಲ, ಅದು ದೊಡ್ಡ ಬಂಡೆ. ಅದನ್ನು ಒಡೆದು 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 ಇವಾಗ ಅದು ಎಷ್ಟು ಒಡೆದ್ರೂ ಮುಗಿಯೋದೇ ಇಲ್ಲ, ಆ ಥರ ಇದೆ. ತುಂಬಾ ದೊಡ್ಡ ಬಂಡೆ ಅದು. ಹಿಂದಿನಿಂದಲೂ ನಮ್ಮ ಮಾವ ಹೇಳ್ತಾರೆ, ತುಂಬ ನಮ್ಮ ಮಾವಗೆ ಈಗ 92 ವರ್ಷ. ಅವರು ಇವಾಗಲೂ ಹೇಳ್ತಾರೆ, ಅವಾಗಿಂದನೂ ಆ ಕಲ್ಲು ಹೊಡಿತಾನೆ ಇದ್ದಾರೆ, ಆದರೆ ಅದು ಮುಗಿತಾನೆ ಇಲ್ಲ ಅಂತ. ಅಷ್ಟು ದೊಡ್ಡ ಕಲ್ಲು. ಮತ್ತು ಇಲ್ಲಿ ಕಲ್ಲೆಲ್ಲ ನೋಡಿ ಸೈಡಲ್ಲಿ ಜೋಡಿಸಿಟ್ಟಿದ್ದಾರೆ ಮಾರೋದಕ್ಕೆ ಅಂತ ಹೇಳ್ಬಿಟ್ಟು. ಈಗ ತೋಟಕ್ಕೆ ತಂತಿ ಬೇಲಿ ಎಲ್ಲ ಮಾಡ್ತಾರಲ್ವ, ಅವರೆಲ್ಲ ಆ ಕಲ್ಲುಗಳನ್ನು ಕೊಂಡ್ಕೊಂಡೋಗಿ ತೋಟದ ಸುತ್ತ ಬೇಲಿ ಮಾಡೋದಕ್ಕೆ ಉಪಯೋಗಿಸ್ಕೊಳ್ತಾರೆ. ತೀರ್ಥಹಳ್ಳಿ ಅಂದ ತಕ್ಷಣವೇ ನೆನಪಾಗೋದು ಕಲ್ಲುಗಳು.
ಜಲ್ಲಿ, ಈ ರೀತಿ ತುಂಬ ಥರ ಅಲ್ಲಿ ಸೈಜ್ ಮನೆ ಕಟ್ಟೋದಕ್ಕೆ ಈ ರೀತಿ ಎಲ್ಲ ತುಂಬ ಥರನೇ ಮಾಡಿ ಸೇಲ್ ಮಾಡ್ತಾರೆ. ಹಾಗೆ ಇವಾಗ ನಾವು ಹೋಗಬೇಕಾದ್ರೆ ಕುಪ್ಪಳ್ಳಿ ಹೋಗುವ ದಾರಿ ಸಿಗುತ್ತೆ, ತೋರಿಸ್ತೀನಿ. ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ, ಖುಷಿಯಾಗುತ್ತೆ. ಹಾಗೆ ನನ್ನ ವಿಡಿಯೋನ ನೋಡ್ತಿದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಹಾಗೆ ಆಲ್ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಹಾಗೆ ಮಾಡೋದ್ರಿಂದ ನನ್ನ ವಿಡಿಯೋಗಳು ಆದಷ್ಟು ಬೇಗ ಬಂದು ನಿಮಗೆ ತಲುಪುತ್ತೆ. ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೊಸಬರು ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ ಮಾಡಿಕೊಂಡು ನನ್ನ ವಿಡಿಯೋನ ನೋಡಿ. ಹಾಗೆ ಹಳಬರು ಅಂದರೆ ಸಬ್ಸ್ಕ್ರೈಬರು ಆದವರು ವಿಡಿಯೋನ ನೋಡ್ತಾ ಇದ್ದರೆ ಒಂದು ಲೈಕ್ ಕೊಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮ್ಮ ಸಪೋರ್ಟ್ ನನಗೆ ಸದಾ ಇರಲಿ. ಮಲೆನಾಡು ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ. ಒಂದು ಸಾಂಗೇ ಇದೆ, ಮಲೆನಾಡ ಹೆಣ್ಣ ಮೈ ಬಣ್ಣ ಬಲು ಚಂದ ಅಂತ. ಆ ಸಾಂಗ್ ನೆನಪಾಗುತ್ತೆ. ಆ ಒಂದು ತವ ಗುಡ್ಡ, ಒಂದು ತವ ಹಸಿರು, ಅಡಿಕೆ ತೋಟ, ಅದನ್ನೆಲ್ಲ ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ನಮಗೆ ಮಲೆನಾಡಲ್ಲಿ ಇದ್ರೂ ಏನೋ ಒಂಥರ ಖುಷಿ. ನಮ್ಮದು ಮಲೆನಾಡು ಅಂತ ಹೇಳ್ಕೊಳ್ಳೋದಕ್ಕೆ ಏನೋ ಒಂಥರ ಖುಷಿ ನಮಗೆ. ಇಲ್ಲಿಂದ ಬಿಟ್ಟು ನಮಗೆ ಸಿಟಿ ಕಡೆ ಹೋಗಬೇಕು ಅಂತ ಅನಿಸೋದೇ ಇಲ್ಲ. ಏಕೆಂದರೆ ನಾವು ಇಲ್ಲಿಗೆ ಅಷ್ಟೊಂದಾಗಿ ಹೊಂದ್ಕೊಂಡಿರ್ತೀವಿ. ಹಾಗಾಗಿ ಏನೋ ಒಂಥರ ಖುಷಿ. ಇವಾಗ ಸಿಟಿ ಸೈಡಲ್ಲಿ ಅಲ್ಲಿ ಇಲ್ಲಿ ಅಂತ ನಾವು ಏನಕ್ಕಾದರೂ ಹೋದರೆ, ಅಯ್ಯೋ ಎಷ್ಟೊತ್ತಿಗೆ ನಾವು ಮನೆಗೆ ಹೋಗ್ತೀವಿ, ಎಷ್ಟೊತ್ತಿಗೆ ನಮ್ಮ ಮನೆಗೆ ಹೋಗ್ತೀವಿ, ಅಯ್ಯೋ ಇಲ್ಲಿರೋದು ಬೋರು, ಬೆಳಗ್ಗೆಯಿಂದ ಸಂಜೆವರೆಗೂ ಒಳಗಡೆನೇ ಇರಬೇಕು, ಅಯ್ಯೋ ಆ ಕಡೆ ಎಲ್ಲ ಬಾಗಿಲು ಹಾಕಿಬಿಡ್ತಾರೆ, ಹೊರಗಡೆ ಹೋದರೆ ಆಗಲ್ಲ, ಆ ಕಡೆ ಈ ಕಡೆ ಹೋದರೆ ಅಕ್ಕಪಕ್ಕ ಮನೆಗಳು. ಆದರೆ ಮಲೆನಾಡಲ್ಲಿ ಹಾಗಲ್ಲ. ಮನೆಯಿಂದ ಹೊರಗಡೆ ಬಂದರೆ ತಣ್ಣನೆಯ ಗಾಳಿ, ಏ ತೋಟಕ್ಕೆ ಹೋಗಿ ಒಂದು ರೌಂಡ್ ಸುತ್ತಾಡ್ಕೊಂಡು ಬರೋಣಪ್ಪ, ಟೈಮ್ ಪಾಸ್ ಆಗುತ್ತೆ, ಓ ತೋಟಕ್ಕೆ ಜನ ಬಂದಿದ್ದಾರೆ ಅವ್ರ ಜೊತೆ ಹೋಗೋಣ, ಸ್ವಲ್ಪ ಹೊತ್ತು ಟೈಮ್ ಪಾಸ್ ಆಗುತ್ತೆ, ಹಾಂ ಹಾಗೆ ಇಲ್ಲೆಲ್ಲಾದರೂ ಒಂದು ಪಕ್ಕದ ಮನೆಗೆ ಹೋಗೋಣ, ಸ್ವಲ್ಪ ಹೊತ್ತು ಅವ್ರ ಜೊತೆ ಮಾತಾಡ್ಕೊ, ಈ ರೀತಿ ವಾತಾವರಣ, ನಂಬಿಕೆ ಜಾಸ್ತಿ ಇರುತ್ತೆ. ಹಾಗಾಗಿ ಎಲ್ಲ ಕಡೆ ಸುತ್ತಾಡಿಕೊಂಡು ಆರಾಮಾಗಿ ಬರ್ಬೋದು. ತೀರ್ಥಹಳ್ಳಿಲಿ ನೀವು ನೋಡಿರ್ಬೋದು, ಸ್ವಲ್ಪ ಅಲ್ಲಲ್ಲಿ ಮನೆಗಳು, ದೂರ ದೂರ ಮನೆಗಳು, ಹತ್ತತ್ರ ಮನೆಗಳು ಕಮ್ಮಿ. ಏನಂದರೆ ನಾವು ಈಗ ರೋಡ್ ಸೈಡು ಹೋಗ್ತಾ ಇರೋದ್ರಿಂದ ಅಲ್ಲಲ್ಲಿ ಸ್ವಲ್ಪ ಮನೆಗಳು ಕಾಣಿಸ್ತಾ ಇದೆ. ಒಳಗಡೆ ಎಲ್ಲ ಹೋದರೆ ಒಂದೊಂದು ಮನೆ ಅಲ್ಲಲ್ಲಿ, ಒಂದೊಂದು ಊರಿಗೆ ಎಲ್ಲೋ ಅಲ್ಲೊಂದು ಮನೆ ಇಲ್ಲೊಂದು ಮನೆ, ಆ ಟೈಪು, ಒಂದೇ ತಾವ ಮನೆಗಳು ಇರೋದಿಲ್ಲ. ಸ್ವಲ್ಪ ಮುಸುಕು ಮುಚ್ಕೊಂಡಿತ್ತು, ತಣ್ಣನೆಯ ಗಾಳಿ ಇತ್ತು.
ನೋಡಿ, ಅಡಿಕೆ ತೋಟ ಅಂತೂ ತುಂಬಾ ಅಂದರೆ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ನಾವು ಹೋಗುವಾಗ ನಮಗೆ ಅದೇನೋ ಒಂಥರ ಖುಷಿ. ನಾನು ಮಯೂರಾಗಿ ಹೇಳ್ತಾ ಇದ್ದೆ, ತೀರ್ಥಹಳ್ಳಿ ಅಂದ್ರೇ ಎಷ್ಟು ಖುಷಿಯಾಗುತ್ತೆ ಅಲ್ವಾ ಅಂತ. ಅಂದರೆ ಕೊಪ್ಪಕ್ಕೂ ತೀರ್ಥಹಳ್ಳಿಗೂ ತುಂಬಾ ಡಿಫ್ರೆಂಟ್ ಇದೆ. ತೀರ್ಥಹಳ್ಳಿ ಹೇಳಬೇಕಂದ್ರೆ ಆಗುಂಬೆಗೆ ಹತ್ತಿರ, ಹಾಗಾಗಿ ಮಳೆ ಸ್ವಲ್ಪ ಜಾಸ್ತಿನೇ. ನಮಗೆ ನೋಡಿ ತುಂಬ ದಿನದ ಮೇಲೆ ಸೂರ್ಯ ಕಾಣಿಸ್ತಾ ಇದೆ. ತುಂಬ ಕಾಡಿದೆ, ಕಾಡಿನ ಮಧ್ಯೆ ತೋಟ ಇದೆ, ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಹಾಗೆ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಈಗ ನೋಡ್ತಾ ಇರಿ, ಹೋಗುವಾಗ ಕುವೆಂಪು ಅವರ ಮನೆಗೆ ಹೋಗುವ ದಾರಿ ಕಾಣಿಸುತ್ತೆ. ನೆಕ್ಸ್ಟ್ ಟೈಮ್ ನಾನು ವಿಡಿಯೋ ಮಾಡುವಾಗ ಕುಪ್ಪಳ್ಳಿಗೆ ಹೋಗಿ ಅಲ್ಲಿ ಏನೇನಿದೆ ಅಂತ ಒಂದು ವಿಡಿಯೋ ಮಾಡಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇದೇ ದಾರಿ, ಗಾಡಿ ಹೋಗುವ ದಾರಿ ತುಂಬಾ ಚೆನ್ನಾಗಿದೆ. ಹಾಗೆ ಬಸ್ಸಿನ ವ್ಯವಸ್ಥೆ ಇದೆ. ಓಕೆ, ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ.